Shirur ಗುಡ್ಡ ಕುಸಿತ ಜಾಗಕ್ಕೆ ಸಿಎಂ ಭೇಟಿ, ಕಾರ್ಯಾಚರಣೆ ವೀಕ್ಷಣೆ ಮಾಡಿ ಮಾಹಿತಿ ಸಂಗ್ರಹ. ಸಿದ್ದರಾಮಯ್ಯಗೆ ಸಚಿವರು, ಶಾಸಕರು ಸಾಥ್. ಗುಡ್ಡ ಕುಸಿತ ತೆರವಿಗೆ ಸೇನಾಪಡೆ ಎಂಟ್ರಿ. ಶಿರೂರಿನಲ್ಲಿ ಮಿಲಿಟರಿ ಸೇನೆಯ ಕಾರ್ಯಾಚರಣೆ. 3 ಮೃತದೇಹಗಳಿಗಾಗಿ ಮುಂದುವರಿದ ಶೋಧ. ವಿಧಾನಸೌಧ ಹಾಗೂ ವಿಕಾಸಸೌಧದ ತೆರಿಗೆ ಬಾಕಿ. ಶಕ್ತಿಸೌಧದ 2 ಕೋಟಿ, ವಿಕಾಸಸೌಧದ 5 ಕೋಟಿ ಟ್ಯಾಕ್ಸ್ ಪೆಂಡಿಂಗ್. ವಾಣಿಜ್ಯಕ್ಕೆ ಬಳಕೆ ಆಗ್ತಾ ಇಲ್ಲ ಎಂದು ಮನ್ನಾ ಮಾಡುವಂತೆ ಸರ್ಕಾರಕ್ಕೆ ಪತ್ರ. ಪಶ್ಚಿಮ ಬಂಗಾಳದಲ್ಲಿ ಮಳೆರಾಯನ ಆರ್ಭಟ. ಟಿಎಂಸಿಯ ಧರ್ಮತಾಳ ರ್ಯಾಲಿಗೆ ಮಳೆಯ ಅಡ್ಡಿ. ಮಳೆಯಲ್ಲೇ ನಿಂತು ಮಮತಾ ಬ್ಯಾನರ್ಜಿ ಭಾಷಣ.